ಕಿಂಗ್ ಸಂಖ್ಯೆ 1 ಕ್ವೀನ್ ಸಂಖ್ಯೆ 1ರ ವ್ಯಕ್ತಿಯ ನಡವಳಿಕೆಯನ್ನು ವಿವರಿಸುತ್ತೇನೆ. ಸಂಖ್ಯೆ 1ನೇ ಸೂರ್ಯಗ್ರಹವನ್ನು ಪ್ರತಿನಿಧಿಸುತ್ತದೆ. ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯದಲ್ಲಿ ನಾವು ಸೂರ್ಯನನ್ನು ನಕ್ಷತ್ರಕ್ಕಿಂತ ಹೆಚ್ಚಾಗಿ ಗ್ರಹವೆಂದು ಪರಿಗಣಿಸುತ್ತೇವೆ ಎಂಬುದನ್ನು ನೆನಪಿಡಿ. ನಾಯಕತ್ವದ ಗುಣ, ತನ್ನದೇ ಆದ ಬಗ್ಗೆ ಯೋಚಿಸುವ ಸಾಮರ್ಥ್ಯ, ತನ್ನ ಸಮಸ್ಯೆಗಳನ್ನು ಸ್ವತಃ ನೋಡಿಕೊಳ್ಳುವುದು ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ 1ರ ಕೆಲವು ಮೂಲಭೂತ ಲಕ್ಷಣಗಳಾಗಿವೆ. ಕಿಂಗ್ ಮತ್ತು ಕ್ವೀನ್ ಸಂಖ್ಯೆ 1ರೊಂದಿಗಿನ ವ್ಯಕ್ತಿಯು ಮೆಚ್ಚುಗೆ ಮತ್ತು ಗಮನಕ್ಕಾಗಿ ಶ್ರಮಿಸುತ್ತಾನೆ. ಜನರು ತಮ್ಮನ್ನು ಮೆಚ್ಚುತ್ತಾರೆ ಮತ್ತು ಅವರತ್ತ ಗಮನಹರಿಸಬೇಕೆಂದು ಅವರು ನಿರೀಕ್ಷಿಸುತ್ತಾರೆ. ಅವರು ಸ್ವಭಾವತಃ ಆಜ್ಞಾಪಿಸುವವರಾಗಿದ್ದಾರೆ ಮತ್ತು ಅವರು ಎಲ್ಲರನ್ನೂ ನಿಯಂತ್ರಿಸಲು ಪ್ರಯತ್ನಿಸುತ್ತಾರೆ. ಈ ಸ್ವಭಾವದಿಂದಾಗಿ ಕೆಲವೊಮ್ಮೆ ಕಿಂಗ್ ಅಥವಾ ಕ್ವೀನ್ 1ರೊಂದಿಗಿನ ವ್ಯಕ್ತಿಯು ಸಂಬಂಧದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ, ಏಕೆಂದರೆ ಬೇರೆ ಯಾವುದೇ ವಿಚಾರಗಳನ್ನು ಕೇಳುವುದಿಲ್ಲ ಮತ್ತು ಅವರು ತಮ್ಮ ಆಲೋಚನೆಯ ಪ್ರಕಾರ ಅಥವಾ ಅವರನ್ನು ಸಂತೋಷಪಡಿಸುವ ರೀತಿಯಲ್ಲಿ ಎಲ್ಲವನ್ನೂ ಮಾಡಬೇಕೆಂದು ಅವರು ಬಯಸುತ್ತಾರೆ. ಜನರು ತಾವು ಅಹಂಕಾರಿಗಳು ಮತ್ತು ಅಸೂಯೆಯಿಂದ ತುಂಬಿದ್ದಾರೆ ಎಂದು ಭಾವಿಸುತ್ತಾರೆ. ಅವರು ಅಪಾಯಗಳನ್ನು ತೆಗೆದುಕೊಳ್ಳುವ ಜನರು ಮತ್ತು ಉದ್ಯಮಿ. ಕಿಂಗ್ ಮತ್ತು ಕ್ವೀನ್ ಸಂಖ್ಯೆ 1 ತುಂಬಾ ಒಳ್ಳೆಯದು, ಏಕೆಂದರೆ ಅವರು ಯಾವುದೇ ವ್ಯವಹಾರವನ್ನು ಸ್ವತಃ ನಿಭಾಯಿಸಬಹುದು. ಅವರು ಜನರನ್ನು ನಿರ್ವಹಿಸುವಲ್ಲಿ ತುಂಬಾ ಒಳ್ಳೆಯವರು, ಆದರೆ ಕೆಲವೊಮ್ಮೆ ಅವರು ತುಂಬಾ ಅನುಕೂಲಕರ ಅಥವಾ ಅವರಿಗೆ ಸಂತೋಷವನ್ನುಂಟುಮಾಡುವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕಿಂಗ್ ನಂಬರ್ 1 ಅಥವಾ ಕ್ವೀನ್ ನಂಬರ್ 1 ಹೊಂದಿರುವ ವ್ಯಕ್ತಿ ಈ ಕೆಳಗಿನ ಗುಣಗಳನ್ನು ಹೊಂದಿರುತ್ತಾರೆ. ಅವರು ನೇರ ಸ್ವಭಾವದವರು ಮತ್ತು ಕೆಲವೊಮ್ಮೆ ಸೊಕ್ಕಿನವರು. ಅವರು ನಾಯಕರು. ಅವರು ಇತರರನ್ನು ಅನುಸರಿಸಲು ಬಯಸುವುದಿಲ್ಲ, ಇತರರ ಮಾತನ್ನು ಕೇಳುವುದಿಲ್ಲ. ಅವರು ಎಲ್ಲವನ್ನೂ ತಾವಾಗಿಯೇ ಮಾಡಲು ಬಯಸುತ್ತಾರೆ. ಅವರು ತಮ್ಮದೇ ಆದ ಆಲೋಚನೆಗಳನ್ನು ಹೊಂದಿದ್ದಾರೆ ಮತ್ತು ಆಲೋಚನೆಗಳನ್ನು ನಕಲಿಸುವುದಿಲ್ಲ. ಅವರು ಗಮನ ಮತ್ತು ಮೆಚ್ಚುಗೆಯನ್ನು ಬಯಸುತ್ತಾರೆ. ಕಿಂಗ್ ನಂಬರ್ 1 ಅಥವಾ ಕ್ವೀನ್ ನಂಬರ್ 1ರ ಕೆಲವು ನಕಾರಾತ್ಮಕ ಲಕ್ಷಣಗಳು. ಕೆಲವೊಮ್ಮೆ ಅವರು ಕಠಿಣ ಮತ್ತು ಅಚಲರಾಗುತ್ತಾರೆ ಮತ್ತು ಜನರನ್ನು ನಿಯಂತ್ರಿಸಲು ಪ್ರಾರಂಭಿಸುತ್ತಾರೆ. ಅನೇಕ ಬಾರಿ ಅವರು ಅಹಂಕಾರ ಮತ್ತು ಸ್ವಾರ್ಥಿಗಳಾಗುತ್ತಾರೆ. ಅವರು ಕಠಿಣ ಮತ್ತು ಬಗ್ಗದ ನಡವಳಿಕೆಯನ್ನು ಹೊಂದಿರುತ್ತಾರೆ ಮತ್ತು ಕೆಲವೊಮ್ಮೆ ಅವರು ಬೇಡಿಕೆಯಿಡುತ್ತಾರೆ. ಎಲ್ಲರೂ ತಮ್ಮ ಮಾತನ್ನು ಕೇಳಬೇಕೆಂದು ಅವರು ಬಯಸುತ್ತಾರೆ ಮತ್ತು ನಂತರ ಇತರರ ಮಾತನ್ನು ಕೇಳುತ್ತಾರೆ, ಏಕೆಂದರೆ ಅವರು ಸಂಬಂಧದ ಸಮಸ್ಯೆಗಳನ್ನು ಎದುರಿಸಬಹುದು. ಅವರು ಎದುರಿಸುವ ಕೆಲವು ಸಾಮಾನ್ಯ ಆರೋಗ್ಯ ಸಮಸ್ಯೆಗಳು. ಅವರು ಹೊಟ್ಟೆ, ಬೆನ್ನು, ಎದೆ ಮತ್ತು ಕಣ್ಣುಗಳಿಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಸಂಬಂಧಗಳ ವಿಷಯಕ್ಕೆ ಬಂದಾಗ ಅವರು ತಮ್ಮ ಅಚಲ ಮತ್ತು ಬಗ್ಗದ ನಡವಳಿಕೆಯಿಂದಾಗಿ ಬಳಲಬಹುದು. ಆದ್ದರಿಂದ ಆರೋಗ್ಯಕರ ಸಂಬಂಧವನ್ನು ಕಾಪಾಡಿಕೊಳ್ಳಲು ಅವರು ಉತ್ತಮ ಕೇಳುಗರಾಗಿರಬೇಕು. ಅವರು ಇತರ ಆಲೋಚನೆಗಳಿಗೆ ಮುಕ್ತರಾಗಿರಬೇಕು ಮತ್ತು ಇತರ ಅಭಿಪ್ರಾಯಗಳನ್ನು ಕೇಳಬೇಕು. ಇದು ಸಂಬಂಧವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ಅವರು ಯಾವಾಗಲೂ ಇತರ ಮಾತನ್ನು ಕೇಳುವ ಬದಲು ಇತರರನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಾರೆ. ಇದು ಸಂಬಂಧಗಳಲ್ಲಿನ ಮುಖದ ಸಮಸ್ಯೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಸಲಹೆ. ಸಾಮಾನ್ಯವಾಗಿ ಅವರು ಪ್ರತಿಯೊಂದು ಸನ್ನಿವೇಶದಲ್ಲೂ ಹೊಂದಿಕೊಳ್ಳಬೇಕು ಮತ್ತು ಹೊಂದಿಕೊಳ್ಳಬೇಕು, ಸಲಹೆಗಾರರನ್ನು ಕೇಳಬೇಕು ಮತ್ತು ಪ್ರತಿಯೊಬ್ಬ ವ್ಯಕ್ತಿ ಅಥವಾ ಪರಿಸ್ಥಿತಿಯನ್ನು ನಿಯಂತ್ರಿಸುವುದನ್ನು ನಿಲ್ಲಿಸಬೇಕು.